ಆತ್ಮೀಯ ದೈಹಿಕ ಶಿಕ್ಷಣ ಭಾವಿ ಶಿಕ್ಷಕರೇ, ಈಗಾಗಲೇ ನಾವು ನಿಮಗಾಗಿ ಒಂದು ಅನಾಟಮಿ ಕ್ಲಾಸ್ ಅನ್ನ ಹೇಳಿದ್ದೆ. ಈಗ ನೆಕ್ಸ್ಟ್ ಹೇಳ್ತಕ್ಕಂಥದ್ದು ಗೇಮ್ ವಾಲಿಬಾಲ್. ಅತಿ ಹೆಚ್ಚು ಕೇಳಿರ್ತಕ್ಕಂಥ ಪ್ರಶ್ನೆ, ಅದಕ್ಕೋಸ್ಕರ ಇದು ನಿಮ್ಗೆ ಹೇಳ್ತಾ ಇದ್ದೀನಿ. ಈ ವಾಲಿಬಾಲ್ ನಾವು ಯಾವುದೇ ಒಂದು ವಿಚಾರವನ್ನ ತಿಳ್ಕೋಬೇಕು ಅಂತಂದಾಗ, ಯಾವುದೇ ಒಂದು ನಾಲೆಜ್ ಅನ್ನು ಪಡ್ಕೋಬೇಕಾದಾಗ ಅದ್ರ ಫೌಂಡೇಶನ್, ಅದ್ರ ಬುನಾದಿ ಅಂತಕ್ಕಂಥದ್ದು ಬಹಳ ಮುಖ್ಯ ಅಂತಕ್ಕಂಥ ವಿಚಾರ. ನಾವು ಯಾವುದಾದ್ರು ಒಂದು ಎತ್ತರವನ್ನ ಒಂದು ಬಿಲ್ಡಿಂಗ್ ಕಟ್ಟಬೇಕಾದಾಗ ಅದ್ರದ್ದು ಆಳವಾದ ಫೌಂಡೇಶನ್ ಅನ್ನು ಹಾಕೊಂಡಾಗ ಮಾತ್ರ ಎತ್ತರವಾದಂಥ ಬಿಲ್ಡಿಂಗ್ ಅನ್ನ ಕಟ್ಬೋದು. ಅದೇ ರೀತಿಯಾಗಿ ಯಾವುದೇ ಒಂದು ಗೇಮ್ ಬಗ್ಗೆ ಆಗಿರಬಹುದು ಅಥವಾ ಒಂದು ಯಾವುದೇ ಒಂದು ವಿಷಯ ಆಗಿರಬಹುದು, ಆ ವಿಷಯದ ಬುನಾದಿ ನಮಗೆ ಅರ್ಥ ಆದಾಗ ಮಾತ್ರ ನಮಗ ತಿಳಿತದಂತ ಹೇಳ್ತಾ, ಆ ವಿಷಯ ಕಂಪ್ಲೀಟ್ ಆಗಿ ತಿಳಿತದಂತ ಹೇಳ್ತಾ, ಮೊಟ್ಟ ಮೊದಲನೇದಾಗಿ ವಾಲಿಬಾಲ್ನ ಬುನಾದಿಯನ್ನ ಹೇಳಕ್ ಇಷ್ಟಪಡ್ತೀನಿ. ಈ ವಾಲಿಬಾಲ್ ಆಟ ಹುಟ್ಟುದ್ದು ಎಲ್ಲಿ ಅಂದ್ರೆ ಅಮೆರಿಕಾ ದೇಶದಲ್ಲಿ. ಈ ಬಾಸ್ಕೆಟ್ ಬಾಲ್ ಆಡುವಾಗ ವಾರ್ಮಪ್ ಮಾಡುವುದಕ್ಕೋಸ್ಕರನೇ ಮತ್ತು ಅಥವಾ ಆ ಬಿಡುವಿನ ಸಮಯದಲ್ಲಿ ಆಟ ಆಡುತ್ತಾ ಈ ಬಾಲ್ ಅನ್ನ ವಾಲ್ ಮಾಡುವುದರ ಮೂಲಕ ಹುಟ್ಟಿರ್ತಕ್ಕಂಥದ್ದು. ಇದಕ್ಕೆ ಮೂಲವಾಗಿ ಮಿಂಟೋನೆಟ್ ಅಂತ ಹೇಳಿ ಕರಿತಾ ಇದ್ರು. ಈ ವಾಲಿಬಾಲ್ ಹುಟ್ಟಲು ಕಾರಣನಾಗಿರ್ತಕ್ಕಂಥ ವ್ಯಕ್ತಿನೇ ಯಾರು ಅಂದ್ರ ವಿಲಿಯಂ ಜಿ ಮಾರ್ಗನ್ ಅಂತಕ್ಕಂಥವ್ರು 1895ರಲ್ಲಿ ಕಂಡುಹಿಡಿದ್ರು. ಕಂಡು ಹಿಡಿದ ನಂತರ ಅದೇ ರೀತಿಯಾಗಿ ಆಟ ಬಂತು. ಅದಾದ ನಂತರ ಡಾಕ್ಟರ್ ಎ ಬಿ ಹಾಲ್ಸ್ಟೆಟ್ ಅಂತಕ್ಕಂಥವ್ರು ಇದಕ್ಕ ಬಾಲ್ ಎರಡು ಬದಿಯಿಂದ ವಾಲ್ ಆಗುತ್ತಾ ಅನ್ನುವ ಒಂದು ಉದ್ದೇಶದಿಂದ ಇದಕ್ಕೆ ಇವರು ವಾಲಿಬಾಲ್ ಅಂತ ಹೆಸರಿಟ್ರು. ಮೂಲ ಹೆಸರು ಮಿಂಟಲರ್. ತದನಂತರ ವಾಲಿಬಾಲ್ ಕಂಡು ಹಿಡಿದವರು ವಿಲಿಯಂ ಜಿ ಮಾರ್ಗನ್ ಅಂತ ಆದ್ರ ಆ ವಾಲಿಬಾಲ್ಗೆ ವಾಲಿಬಾಲ್ ಅಂತ ಹೆಸರಿಟ್ಟವರು ಡಾಕ್ಟರ್ ಎ ಬಿ ಹಾಲ್ಸೆಟ್ ಅಂತಕ್ಕಂಥವ್ರು ಅಂತ ನಾವು ನೋಡ್ತೀವಿ. ಇನ್ನೇನು 1947ರಲ್ಲಿ ಅಂತಾರಾಷ್ಟ್ರೀಯ ವಾಲಿಬಾಲ್ ಸಮಿತಿ ಅಂತಕ್ಕಂಥದ್ದು ಪ್ಯಾರಿಸ್ನಲ್ಲಿ ಹುಟ್ಕೊಳ್ತಕ್ಕಂಥ ವಿಚಾರ. ಇನ್ನ 1950ರಲ್ಲಿ VFI, Volleyball Federation of India, ಇದು ಭಾರತದಲ್ಲಿ ಹುಟ್ಕೊಳ್ತು ಅಂತಕ್ಕಂಥ ವಿಚಾರ. ಹಿಂಗಿರ್ಬೇಕಾದಾಗ ಇದು ಫೌಂಡೇಶನ್ ಅಂತಕ್ಕಂಥ ನಾವು ನೋಡ್ಕೊಂತ ಹೋದ್ರ, ಈಗ ನಾವು ವಾಲಿಬಾಲ್ನ ಮೊಟ್ಟ ಮೊದಲನೇದಾಗಿ ಅದರ ಗ್ರೌಂಡ್ ಮೆಜರ್ಮೆಂಟ್ ಅನ್ನು ನೋಡ್ಕೊತ ಹೋಗೋಣ. ಇನ್ನೊಂದು ವಿಚಾರ ನಾನು ಬಿಟ್ಟಿದ್ದೀನಿ. 2019ರಲ್ಲಿ ವಾಲಿಬಾಲ್ ಆಟದ ವಿಶ್ವಕಪ್ ಅನ್ನ ಏರ್ಪಟ್ಟಿತ್ತು. ಆ 2019ರ ವಾಲಿಬಾಲ್ ವಿಶ್ವಕಪ್ ಯಾವ ದೇಶ ಗೆತ್ತು ಅಂತಂದ್ರೆ ಬ್ರೆಜಿಲ್ ಗೆದ್ದಿತ್ತು. 4 ವರ್ಷಕ್ಕೊಮ್ಮೆ ವಾಲಿಬಾಲ್ ಆಡುವ ಪ್ರವೃತ್ತಿ ಇತ್ತು. 2023ಕ್ಕೂ ವಾಲಿಬಾಲ್ ಆಡಬೇಕಾಗಿತ್ತು, ಈಗಾಗಲೇ ನಿಲ್ಲಿಸಲಾಗಿದೆ ಅಂತಕ್ಕಂಥ ವಿಚಾರ ನಿಮ್ಗೆ ತಿಳಿದಿರ್ತದೆ. ಈಗ ಈ ಆಟ ಅಂತಂದಾಗ ಅದಕ್ಕೊಂದು ನಿಯಮ ಮತ್ತು ನಿಯಮಾವಳಿಗಳು ಇರ್ತಾವ. ಅದೇ ರೀತಿಯಾಗಿ ಅದು ಇಲ್ಲಿ ಒಂದು ಗ್ರೌಂಡ್ ಅಂತಕ್ಕಂಥದ್ದದ. ಏನು ವಾಲಿಬಾಲ್ ಗ್ರೌಂಡ್ ಅಂತಂದಾಗ, ಇದು ಕೋರ್ಟ್ ಯಾವ ರೀತಿ ಇರುತ್ತೆ ಅಂತಂದಾಗ, ಅಗಲ 18 ಮೀಟರ್. ವಾಲಿಬಾಲ್ನ ಅಂಕಣ ಅಗಲ ಎಷ್ಟಿರುತ್ತೋ 18, ಉದ್ದ 18 ಮೀಟರ್, ಅಗಲ ಎಷ್ಟಿರುತ್ತೆ ಅಂತಂದ್ರ 9 ಮೀಟರ್ ಇರ್ತದೆ. ಇದರಲ್ಲಿ ನಾವು ಫ್ರಂಟ್ ಝೋನ್ ಮತ್ತು ಬ್ಯಾಕ್ ಝೋನ್ ಅಂತಕ್ಕಂಥದ್ದನ್ನ ತಗೋತೀವಿ. ಇದಕ್ಕೆ ನಾವು ಅಟ್ಯಾಕ್ ಲೈನ್ ಅಂತ ಕರಿತೀವಿ, ಆಕ್ರಮಣ ಗೆರೆ ಅಂತ ಕರಿತೀವಿ ಇದಕ್ಕ. ಇದು ಆಕ್ರಮಣ ಗೆರೆ ಅಂತ ನಾವು ನೋಡ್ತೀವಿ. ಕ್ಲಿಯರ್? ಈ ಸೆಂಟ್ರಲ್ ಲೈನ್ ನಿಂದ ಆಕ್ರಮಣ ಗೆರೆಗೆ ಇರ್ತಕ್ಕಂಥ ದೂರ ಎಷ್ಟು ಅಂತಂದ್ರ 3 ಮೀಟರ್. ಮತ್ತು ಆಕ್ರಮಣ ಗೆರೆಯಿಂದ ಎಂಡ್ ಲೈನ್, ಅಂತಿಮ ಗೆರೆಗೆ ಇರ್ತಕ್ಕಂಥದ್ದು ಎಷ್ಟು ಅಂತಂದ್ರ 6 ಮೀಟರ್ ಅಂತಕ್ಕಂಥ ವಿಚಾರ. ಇದು ಗ್ರೌಂಡ್ ಮೆಜರ್ಮೆಂಟ್ ಆಯಿತು. ನಿಮಗೆ ಈಗಾಗಲೇ ತಿಳಿದಿರುತ್ತದೆ ಇದು. ಇನ್ನ ಇಲ್ಲಿ ಅತಿ ಮುಖ್ಯವಾಗಿರ್ತಕ್ಕಂಥದ್ದು ಏನು ಅಂತಂದ್ರ, ಇಲ್ಲಿ ಅತಿ ಮುಖ್ಯವಾಗಿರ್ತಕ್ಕಂಥದ್ದು ಏನು, ಅತಿ ಹೆಚ್ಚು ಕೇಳಿರ್ತಕ್ಕಂಥದ್ದು ಏನು ಅಂತಂದ್ರ ಬಾಲ್, ಚೆಂಡಿನ ಬಗ್ಗೆದಾಗ ಬಹಳಷ್ಟು ಬಾರಿ ಕೇಳಿದ್ದಾನೆ ಅಂತಕ್ಕಂಥದ್ದು ನೋಡ್ತೀವಿ. ಇದು ಸಿಂಥೆಟಿಕ್ ಮಟೀರಿಯಲ್ ಇಂದ ಮಾಡಲ್ಪಟ್ಟಿರ್ತದ ಮತ್ತು ಚರ್ಮದಿಂದನೂ ಮಾಡಬಹುದು. ವಾಸ್ತವಿಕವಾಗಿ ಚರ್ಮದಿಂದ ಯಾರು ಉಪಯೋಗ ಮಾಡಲಾಗಿದ್ದಾರ, ಸಿಂಥೆಟಿಕ್ ಮಟೀರಿಯಲ್ ಇಂದ ಮಾಡ್ತಿದ್ರು. ಮೊದಲು ಹೆಂಗಿತ್ತು ಅಂತಂದ್ರ ಈ ರೀತಿ ಪ್ಯಾಚಸ್ ಗಳು ಇರ್ತಾ ಇದ್ವು ವಾಲಿಬಾಲಿಗೆ. ಆ ಪ್ಯಾಚಸ್ ಎಷ್ಟಿರ್ತಿದ್ವು ಅಂತಂದ್ರ 32 ಪ್ಯಾಚಸ್ ನಿಂದ ಮಾಡಲ್ಪಟ್ಟಿತ್ತು. ಈಗ ಆ ಪ್ಯಾಚಸ್ ನ ಬಾಲ್ ಹೋಗದ, ಈಗ ಇಲ್ಲ ಆ ಬಾಲ್. ಹೌದಾ? 65ರಿಂದ 67 ಸೆಂಟಿಮೀಟರ್ ಏನಪ್ಪಾ ಅಂತಂದ್ರ ಇದರ ವ್ಯಾಸ ಅದ. ಇದ್ರದ್ದು ರೌಂಡ್ ಸರ್ಕಂಫರೆನ್ಸ್ ಎಷ್ಟು ಅಂತಂದ್ರ 65ರಿಂದ 67 ಸೆಂಟಿಮೀಟರ್ ಏನಪ್ಪಾ ಅಂತಂದ್ರ ಅದರ ಸುತ್ತಳತೆ, ವಾಲಿಬಾಲ್ನ ಸುತ್ತಳತೆ ಅದ ಅಂತ ನೋಡ್ತೀವಿ. 260ರಿಂದ 280 ಗ್ರಾಮ್ ಏನಪ್ಪಾ ಅಂತಂದ್ರ ಈ ವಾಲಿಬಾಲ್ನ ತೂಕ ಅದ ಅಂತ ನಾವು ನೋಡ್ತೀವಿ. ವಾಲಿಬಾಲ್ನ ತೂಕ ಎಷ್ಟು? 260ರಿಂದ 280. ಇದು ಪರೀಕ್ಷೆಯಲ್ಲಿ ಆಗಿರ್ತದೆ. ಇವೆರಡೂ ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳು, 2003ರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳು ಮತ್ತು 2007ರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳು ಇವು ನೇಮಕಾತಿ. ಮತ್ತ ಇದರಲ್ಲಿ 0.40 ಔನ್ಸ್ ಏನಪ್ಪಾ ಅಂತಂದ್ರ ಗಾಳಿಯನ್ನ ತುಂಬಿರಲ್ಪಟ್ಟಿರ್ತದ ಅಂತ ನೋಡ್ತೀವಿ. ಮತ್ತ ಇದು ಗಾಳಿ ತುಂಬಿದಾಗ ಸುಮಾರು 2 ಸೆಂಟಿಮೀಟರ್ ಅಷ್ಟು ಏನ್ ಮಾಡ್ತದಪ್ಪ ಅಂತಂದ್ರ ಇದು ಬಾಲ್ ಹಿಗ್ಗಿಕೊಳ್ತದ ಅಂತಕ್ಕಂಥ ವಿಚಾರ. ಇನ್ನೊಂದೇನು, ಈಗ ಈ ಬಾಲ್ ಮುಗಿದ ನಂತರ ಬಂದಿರತಕ್ಕಂಥ ವಿಚಾರ ಏನಪ್ಪಾ ಅಂದ್ರೆ ನೆಟ್ ಅಂತಕ್ಕಂಥ ನೋಡ್ತೀವಿ. ಈ ನೆಟ್, ಇದು ನೆಟ್ ಅದ.
ಆ ಬದಿಗೆ ಈ ಬದಿಗೆ ಪೋಲ್ ಇರುತ್ತದ, ಇಲ್ಲಿ ಪೋಲ್ ಇರುತ್ತದ. ಇದು ಎಷ್ಟು ಅಂತಂದ್ರೆ 2.55 meter. 2.55 meter ಏನಪ್ಪಾ ಅಂತಂದ್ರ ಪೋಲ್ನ ಎತ್ತರ ಇರುತ್ತದ ಅಂತ ನಾವು ನೋಡ್ತೀವಿ. ಈ ಜಾಳಿಗೆ ಎಷ್ಟು? ಈ ಜಾಳಿಗೆ ಎಷ್ಟು ಅಂತಂದ್ರ 9.50 ಅಗಲ ಜಾಳಿಗೆ ಇದ್ರ 1 ಮೀಟರ್ ಏನಪ್ಪಾ ಅಂತಂದ್ರ ಅಗಲ ಜಾಳಿಗೆ ಇರ್ತದ. 9.50 ಮೀಟರ್ ಏನಪ್ಪಾ ಅಂತಂದ್ರ ಜಾಳಿಗೆಯ ಉದ್ದ ಇರ್ತದ ಅಂತ ನಾವು ನೋಡ್ತೀವಿ. ಇದಕ್ಕ ಟಾಪ್ ಬ್ಯಾಂಡ್ ಮತ್ತು ಲೋ ಬ್ಯಾಂಡ್ ಅಂತ ಬರ್ತಾವ್ರಿ. ಇಲ್ಲಿ ಟಾಪ್ ಬ್ಯಾಂಡ್ ಅಂತಕ್ಕಂಥದ್ದು ಏನಪ್ಪಾ ಅಂತಂದ್ರ 7 ಸೆಂಟಿಮೀಟರ್ ಟಾಪ್ ಬ್ಯಾಂಡ್ ಇರ್ತದ. ಸೈಡಿಗೆ 5 ಸೆಂಟಿಮೀಟರ್ ಟಾಪ್ ಬ್ಯಾಂಡ್ ಇರ್ತದ ಅಗಲ. ಕೆಳಗಡೆನೂ ಕೂಡ 5 ಸೆಂಟಿಮೀಟರ್ನ ಟಾಪ್ ಬ್ಯಾಂಡ್ ಇರ್ತದ ಅಂತ ನಾವು ನೋಡ್ತೀವಿ. ಈ ಮಧ್ಯದಲ್ಲಿ ಸಣ್ಣ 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 2 mm, 2 mm ಮಿಲಿಮೀಟರ್ನ ಸಣ್ಣ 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 ಎಳಿಗಳಿರ್ತಾವ ಅಂತ ನೋಡ್ತೀವಿ. ಆ ಎಳಿಗಳಿಗೆ, ಆ ದಾರದ ಎಳಿಗಳಿಗೆ ನಾವೇನಂತ ಕರಿತೀವಿ? ಮೆಸ್ ಅಂತ ಕರಿತೀವಿ. ಮತ್ತ ಈ ದಾರದ ಎಳೆಯ ಈ ಇದೇನ್ ಚೌಕ ಅದಲ್ಲ, ಇದ್ರದ್ದು ಎಷ್ಟು ಇರ್ತದ ಅಂತಂದ್ರ 10 ಇಂಟು 10 ಸೆಂಟಿಮೀಟರ್. ಈ ದಾರದ ಏನು ಸುತ್ತಳತೆ ಇರುತ್ತಲ್ಲ, ಎಷ್ಟು ಇರ್ತಂದ್ರೆ 10 ಇಂಟು 10 ಸೆಂಟಿಮೀಟರ್. ಹಿಂಗ್ 10, ಹಿಂಗ್ 10, ಹಿಂಗ್ 10, ಹಿಂಗ್ 10. ಇದು ನೆಟ್. ಇನ್ನ ಈ ನೆಟ್ಟಿನಲ್ಲಿ ನಾವು ಏನ್ ಕಟ್ಟಿರ್ತೀವಿ ಅಂತಂದ್ರೆ ಎಂಟಿನಾ ಅಂತಕ್ಕಂಥದ್ದು ಒಂದು ಕಟ್ಟಿರ್ತೀವಿ. ಏನು ಎಂಟಿನಾ ಅಂತಂದಾಗ, ಈ ನಾವು ಈಗಾಗಲೇ ಗ್ರೌಂಡ್ ನೋಡಿದ್ವಿ. ಅಗಲ ಎಷ್ಟಿತ್ತು ಅಂತಂದ್ರ 9 ಮೀಟರ್ ಇತ್ತು. ಆ 9 ಮೀಟರ್ನ ಸೈಡ್ ಲೈನ್ಗೆ ನೇರವಾಗಿ ನಾವು ಎಂಟಿನಾವನ್ನ ಇಟ್ಟಿರ್ತೀವಿ. ನೇರವಾಗಿ ಎಂಟಿನಾವನ್ನ ಇಟ್ಟಿರ್ತೀವಿ. ಎಂಟಿನಾ ಉದ್ದ ಎಷ್ಟಿರುತ್ತೆ ಅಂತಂದ್ರೆ ಇಲ್ಲಿಗೆ ಇರ್ತದೆ, ಸಾರಿ, ಎಂಟಿನಾದ ಉದ್ದ ಎಷ್ಟಿರ್ತದ ಅಂತಂದ್ರ 1.80 ಇರ್ತರಿ. ಅಂದ್ರ ಈ ನಟ್ಟನ್ನ ಬಿಟ್ಟು 80 ಸೆಂಟಿಮೀಟರ್ ಮೇಲ್ಗಡೆ ಇರ್ತದ. ಇದು ಎಂಟಿನ ಬಿಳಿ ಮತ್ತು ಕೆಂಪು ಬಣ್ಣದಿಂದ ಬಳಿಯಲ್ಪಟ್ಟಿರ್ತದ. ಈಗ 10 ಸೆಂಟಿಮೀಟರ್ ಆ ಬಿಳಿ ಬಣ್ಣ ಬಳಿಯಲ್ಪಟ್ಟದ ಅಂತಂದ್ರ ನೆಕ್ಸ್ಟ್ 10 ಸೆಂಟಿಮೀಟರ್ ಕೆಂಪು, ನೆಕ್ಸ್ಟ್ 10 ಸೆಂಟಿಮೀಟರ್ ಬಿಳಿ, ನೆಕ್ಸ್ಟ್ 10 ಸೆಂಟಿಮೀಟರ್ ಕೆಂಪು, ಈ ರೀತಿ ಬಳಿಯಲ್ಪಟ್ಟಿರ್ತದ ಈ ಎಂಟಿನಾಕ. ಈಗ ಇನ್ನೊಂದೇನು ಅಂತಂದಾಗ, ಈ ಪೋಲ್ ಅದ, ಈ ಪೋಲ್ನ ಹೈಟ್ ಓಕೆ, ಇದ್ರ ಥಿಕ್ನೆಸ್ ಎಷ್ಟು, ಅದು ಎಷ್ಟು, ಅದ್ರ ಬಗ್ಗೆ ಯಾವುದೇ ಪುಸ್ತಕದಲ್ಲಿ ಆಗಲಿ ಅಥವಾ ಯಾವುದೇ ರೂಲ್ ರೆಗ್ಯುಲೇಷನ್ ಅಲ್ಲಿ ಆಗಲಿ ಯಾವುದೇ ಲಿಖಿತ ರೂಪದಾಗಿ ಬರೆಯಲ್ಪಟ್ಟಿಲ್ಲ ಅಂತಕ್ಕಂಥ ವಿಚಾರ. ಇನ್ನ ಇದು ಇವರಿಗೆ ಎಷ್ಟು ಎತ್ತರ ಕಟ್ಟಬೇಕು? ಪುರುಷರಿಗೆ ನೆಲದಿಂದ ಇದು ಎಷ್ಟು ಎತ್ತರಕ್ಕೆ ಕಟ್ಟಿರ್ಬೇಕು ಅಂತಂದ್ರ 2.43 ಮೀಟರ್ ಏನು ಇರ್ಬೇಕಪ್ಪ ಅಂದ್ರ ಎತ್ತರಕ್ಕೆ ಕಟ್ಟಿರ್ಬೇಕು. ಈ ಸೆಂಟರ್ ಏನಪ್ಪಾ ಅಂತಂದ್ರೆ ಪುರುಷರ ವಾಲಿಬಾಲ್ ಆಡುವಾಗ 2.43 ಸೆಂಟಿಮೀಟರ್ ಎತ್ತರ ಕಟ್ಟಿರ್ಬೇಕು. ಇನ್ನು ಮಹಿಳೆಯರಿಗೆ ಎಷ್ಟು ಅಂತಂದ್ರ 2.24 ಮೀಟರ್ ಏನ್ ಮಾಡಿರ್ಬೇಕು, ಎತ್ತರ ಕಟ್ಟಿರ್ಬೇಕು. ಸಣ್ಣ ಬಾಲಕರಿರ್ತಾರೆ ಹೈಸ್ಕೂಲ್ ಮಟ್ಟದಲ್ಲಿ, ಅವರಿಗೆ ಎಷ್ಟು ಅಂತಂದ್ರ 2.10 ಸೆಂಟಿಮೀಟರ್ ಏನಾಗಿರ್ಬೇಕಪ್ಪ ಅಂತಂದ್ರೆ ಈ ನೆಟ್ಟಿನ ಎತ್ತರವನ್ನ ಇರುತ್ತದ ಅಂತ ನಾವು ನೋಡ್ತೀವಿ. ನೋಡಿ, ಇದೇ ರೂಲ್ ರೆಗ್ಯುಲೇಷನ್ ಮೇಲೆ ಆಟವನ್ನ ಪ್ರಾರಂಭವಾಗಬೇಕು ಅಂತಕ್ಕಂಥ ವಿಚಾರ. ಈಗ ಚೆಂಡಿನ ಬಗ್ಗೆದ ನೋಡೀವಿ, ಎಂಟಿನ ನೋಡೀವಿ, ತದನಂತರ ಪೋಲ್ ನೋಡೀವಿ, ತದನಂತರ ನೆಟ್ ನೋಡೀವಿ. ನಾವು ಇದಾದ ನಂತರ ನೋಡ್ತಕ್ಕಂಥದ್ದು ಯಾವುದು ಅಂತಂದಾಗ ಆಟದ ರೂಲ್ ಅಂಡ್ ರೆಗ್ಯುಲೇಷನ್ ಅಂತಕ್ಕಂಥ ವಿಚಾರ. ನಮಗ ಅತಿ ಹೆಚ್ಚು ಬಾರಿ ನಾವು ನೋಡ್ತಕ್ಕ ಇಲ್ಲಿ ಎಷ್ಟು 5 ಸೆಟ್ಗಳಿಂದ ಅಥವಾ 3 ಸೆಟ್ಗಳಿಂದ 25 ಅಂಕಗಳಿಂದ ಮಾಡಲ್ಪಟ್ಟಿರ್ತಕ್ಕಂಥ ಆಟವನ್ನ ಆಡ್ತೀವಿ. 5 ಸೆಟ್ಟಿಂದ ಆಡ್ತೀವಿ ಅಥವಾ 3 ಸೆಟ್ಟಿಂದ ಆಡ್ತೀವಿ. ಅಲ್ಲಿ ಒಟ್ಟು ಅಂಕಗಳೆಷ್ಟಿರ್ತಾವ ಅಂತಂದ್ರೆ 25 ಅಂಕದ ಏನ್ ಮಾಡ್ತೀವಪ್ಪ ಅಂದ್ರೆ ನಾವು ಆಡ್ತೀವಿ ಅಂತಕ್ಕಂಥ ವಿಚಾರವನ್ನ ನಾವು ನೋಡ್ತೀವಿ. ಇಲ್ಲಿ ಅತಿ ಹೆಚ್ಚು ಬಾರಿ ಕೇಳಿರ್ತಕ್ಕಂಥದ್ದು ಅಷ್ಟು 4 ಬಾರಿ ನಮ್ಮ ದೈಹಿಕ ಶಿಕ್ಷಕರ ನೇಮಕಾತಿಗೆ ಕೇಳಿರ್ತಕ್ಕಂಥ ಪ್ರಶ್ನೆಗಳು ಯಾವುವು ಅಂತಂದ್ರ ಇಲ್ಲಿ ಲಿಬ್ರೋ ಅಂತಕ್ಕಂಥ ವಿಚಾರ ನಾವು ನೋಡ್ತೀವಿ. ಏನ್ ಈ ಲಿಬ್ರೋ, ಯಾರು ಈ ಲಿಬ್ರೋ ಅಂತಂದಾಗ, ಏನ್ ಈ ಲಿಬ್ರೋ, ಯಾರು ಈ ಲಿಬ್ರೋ ಅಂತಂದಾಗ, ಇನ್ನು ಯಾಕೆ ಇಷ್ಟು ಸಲ ಕೇಳಿದ್ದಾರ ಈತನ ಬಗ್ಗೆ, ಲಿಬ್ರೋ ಬಗ್ಗೆ ಅದಾಗ ಅಂತಂದಾಗ, ಯಾಕೆ ನಮ್ಮ ಜೀವನ ತಿಲ್ಲಕ್ ಬರ್ತೇನೆ ಅಂದ್ರೆ ಜೀವನ ತಿಲ್ಲಕ್ ಬರಂಗಿಲ್ಲ ಈತ, ತಂಡವನ್ನ ಬಲಪಡಿಸುವುದಕ್ಕೋಸ್ಕರ ಈ ಲಿಬ್ರೋ ಬರ್ತಾನ. 1ರಿಂದ 18 ಚೆಸ್ಟ್ ನಂಬರ್ಗಳು ಇರ್ತಾವ್ರಿ. ಒಟ್ಟು ಅಂಕಣದ ಆಟಗಾರರು 6 ಜನ ಇರ್ತಾರ. ಒಟ್ಟು ತಂಡದ ಆಟಗಾರರು 12 ಜನ, ಅಂಕಣದ ಆಟಗಾರರು 6 ಜನ ಇರ್ತಾರ ಅಂತ ನಾವು ನೋಡ್ತೀವಿ. ಈ ಲಿಬ್ರೋ ಆಟಗಾರ ತಂಡವನ್ನ ಬಲಪಡಿಸುವುದಕ್ಕೋಸ್ಕರನೇ ಬರ್ತಾನ ಅಂತಕ್ಕಂಥ ವಿಚಾರ. ಆತ ಸ್ಮ್ಯಾಶ್ ಮಾಡಂಗಿಲ್ಲ, ಸರ್ವಿಸ್ ಮಾಡಂಗಿಲ್ಲ, ಓನ್ಲಿ ಅಂಡರ್ ಹ್ಯಾಂಡ್ ಓನ್ಲಿ ಆತ ಮಾಡ್ತಕ್ಕಂಥದ್ದು ಈ ರೀತಿ ಅಂಡರ್ ಹ್ಯಾಂಡ್ ಅನ್ನ ಮಾಡ್ಬೇಕೆ ವಿನಃ ಆತ ಅಪ್ಪರ್ ಹ್ಯಾಂಡ್ ಮಾಡುವಂಗಿಲ್ಲ, ಸ್ಮ್ಯಾಶ್ ಮಾಡುವಂಗಿಲ್ಲ, ಸರ್ವಿಸ್ ಮಾಡುವಂಗ ಈತ ಇಲ್ಲ. ಆತ ಎಷ್ಟು ಸಲನೂ ಬರ್ಬೋದು, ಎಷ್ಟು ಸಲನೂ ಹೋಗಬಹುದು ಲಿಬ್ರೋ. ಕ್ಲಿಯರಿ ನೋಡಿ. ಇನ್ನ ನಾವಿಲ್ಲಿ ಅಂಕಣವನ್ನು ನೋಡ್ಕೊಳ್ಳೋದು. ಒಂದು ಬದಿ ಅಂಕಣದ ಇದು. ಇದು ಫ್ರಂಟ್ ಝೂಮ್ ಅದ, ಇದು ಅಟ್ಯಾಕ್ ಲೈನ್ ಅದ. ಇಲ್ಲಿ ಮೂರು ಜನ ಆಟಗಾರರು ನಿಂತಿದ್ದಾರ, ಇಲ್ಲಿ ಮೂರು ಜನ ನಿಂತಿದ್ದಾರ ಅಂತಕ್ಕಂಥದ್ದು ನೋಡ್ತೀವಿ. ಪ್ರತಿ ಸೆಟ್ ಸರ್ವಿಸ್ ಚೇಂಜ್ ಆದಾಗ ಪ್ರತಿಯೊಬ್ಬರು ಏನ್ ಮಾಡಿರ್ಬೇಕಪ್ಪ ಅಂತಂದ್ರ, ಇವರು ಕ್ಲಾಕ್ ವೈಸ್ ತಿರುಗ್ಕೊಂತ ಇವ್ರು ಬಂದರು ಅಂತಂದಾಗ ಅಪೋಸಿಟ್ ಟೀಮಿನವನು ಆಂಟಿ ಕ್ಲಾಕ್ ವೈಸ್ ಏನ್ ಮಾಡ್ತಾನಪ್ಪ ಅಂದ್ರ ತಿರುಕೊಂತ ಬರ್ತಾರ ಅಂತಕ್ಕಂಥ ವಿಚಾರ. ಕ್ಲಿಯರ್? ಇನ್ನು ರೂಲ್ ರೆಗ್ಯುಲೇಷನ್ ಬಗ್ಗೆ ಆದಾಗ ಬಹಳಷ್ಟು ಅದಾವ, ನಾಳೆ ಕಂಟಿನ್ಯೂ ಮಾಡ್ತೀವಿ ಅಂತಕ್ಕಂಥ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತೀವಿ. ಧನ್ಯವಾದಗಳು.